ಎಲ್ಲರಿಗೆ ನಮಸ್ಕಾರ, ಗುರು ಹಿರಿಯರಿಗೆ ನಮಸ್ಕಾರ ಮತ್ತು ಇಲ್ಲಿ ನೆರೆದಿರುವ ಎಲ್ಲರಿಗೆ ನಮಸ್ಕಾರ. ಸ್ವಾಮಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಒಂಚೂರು ಅವರಿಗೆ ಬೆಂಬಲ ನೀಡೋಣ ಅಂತ ನಾವು ಈ ಪಾದಯಾತ್ರೆಗೆ ಬಂದಿರೋದು. ಶಿವಮೊಗ್ಗದಿಂದ ಬೆಳಗ್ಗೆ ಎದ್ದು ಇಲ್ಲಿಗೆ ಬಂದಿದ್ದೀವಿ. ನೀವೆಲ್ಲ ನೀರು, ಮಜ್ಜಿಗೆ, ಬಾಳೆಹಣ್ಣು ಎಲ್ಲ ಕೊಟ್ರಿ, ತುಂಬ ಸಂತೋಷ ಆಯಿತು. ಅದ್ರ ಜೊತೆಗೆ ನೀವು ಅಲ್ಲಲ್ಲೇ ನಮ್ಮ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಿದ್ರೆ ಇದು ಒಂದು ಪ್ರವಾಹದ ಥರ ಆಗ್ತಿತ್ತು ಈ ಪಾದಯಾತ್ರೆ. ಅಲ್ಲೆಲ್ಲ ಕೊಟ್ಟು ಅಲ್ಲಲ್ಲೇ ಇದ್ರಿ, ನೀವು ಅಲ್ಲಲ್ಲೇ ಸೇರ್ಕೋಬೇಕಿತ್ತು ನಮ್ಮ ಜೊತೆ. ಅವಾಗ ಇಡೀ ಅಲ್ಲಿಂದ ಅಜ್ಜಂಪುರದಿಂದ ಬುಕ್ಕಾಂಬುದಿ ಥರ ತನಕ ಒಂದು ನದಿ ಹರಿದಂಗೆ ಆಗ್ತಿತ್ತು. ಅದಾಗ್ಲಿಲ್ವಲ್ಲ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಪರವಾಗಿಲ್ಲ, ಈಗ ನಾನು ಬಂದಿರೋದು ನನ್ನ ಬಗ್ಗೆನೇ ನಾನು ಆಲೋಚನೆ ಮಾಡೋಕ್ಕೆ. ಒಂದು 10 ಕಿಲೋಮೀಟ್ರ್ ನಡ್ಕೊಂಡ್ಬಂದಾಗ ನಾನೆಷ್ಟು ಬದಲಾವಣೆ ಮಾಡ್ಕೋಬೋದು ಅನ್ನೋದು ನನ್ನ ಮನಸ್ಸಿನಲ್ಲಿ ಬರ್ತಾಯಿತ್ತು. ಈ ಮಹನೀಯರ ಬಗ್ಗೆ ಎಲ್ಲ ಇಲ್ಲಿ ಹಾಕಿದ್ದಾರೆ, ಅವರ ಎಲ್ಲರ ಬಗ್ಗೆ ನಾವು ತುಂಬ ಓದಿದ್ದೀವಿ, ಬರ್ದಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೆ ಅದನ್ನು ನುಡಿದಿದ್ದು ತುಂಬ ಆಗಿದೆ. ಹೇಗೆ ನಡೆಯೋದು ಅನ್ನೋದನ್ನು ಆಲೋಚನೆ ಮಾಡ್ತಾ ನಾನು ಆ ಪಾದಯಾತ್ರೆಯಲ್ಲಿ ಬಂದೆ. ನಾನು ಒಬ್ಬ ಕವಿ, ಹಾಗಾಗಿ ನಾನು ಹೆಚ್ಚು ಉಪನ್ಯಾಸ ನೀಡಲಿಕ್ಕೆ ಹೋಗೋದಿಲ್ಲ. ಒಂದು 3 ಪದ್ಯ ಓದ್ತೀನಿ. ಒಂದು, ಶಿವ ಸಿಗುವನೆ ಅಂತ. ಯಾವಾಗಲೂ ನಾನು ನನಗೆ ನಾನೇ ಕೇಳ್ಕೊತಾ ಇರ್ತೀನಿ, ಶಿವ ಸಿಗುವನೆ, ಶಿವ ಸಿಗುವನೆ, ಹರ ಹರ ಮಹದೇವ ಶಂಭೋ ಶಂಕರ, ಗಂಟಲ ಹರಿದರೆ ಕುಣಿದರೆ ದಣಿದರೆ ಶಿವ ಸಿಗುವನೆ, ತಾಳಮೇಳಗಳಿಗೆ ಜಪ ತಪ ಧ್ಯಾನ ಜ್ಞಾನಗಳಿಗೆ ಶಿವ ಸಿಗುವನೆ, ಬೇಡಲು ಸಿಗುವನೆ, ಹಾಡಲು ಸಿಗುವನೆ, ಕಾಡಲು ಸಿಗುವನೆ, ಶಿವ ಸಿಗುವನೆ, ಭಿಕ್ಷಕ್ಕೆ ಬರುವನೆ, ಭಿಕ್ಷಕ್ಕೆ ಬರುವನೆ, ಕೂಗಿ ಕರೆವನೆ, ಇಲ್ಲವ ಎಲ್ಲವ ನೀಗುವನೆ, ಬಾಗುವನೆ ಬೀಗದೆ, ಬಾಗುವನೆ ಬೀಗದೆ. ಇದು ಶಿವನ ಬಗ್ಗೆ ಒಂದು ಪದ್ಯ. ಇನ್ನೊಂದು, ಈಗ ತಾನೇ ನಾಗೇಶ್ ಹೆಗಡೆ ಅವರು ಏನು ಹೇಳಿದ್ರು ಅದರ ಮುಂದುವರಿದ ಭಾಗ ಇದು. ಮನೆಯಲ್ಲಿ ನಾವು ಎಷ್ಟು ವಸ್ತುಗಳನ್ನು ಗುಡ್ಡೆ ಹಾಕೊಂಡಿರ್ತೀವಿ ಅಂದರೆ ನಮಗೆ ಜಾಗ ಇರಲ್ಲ. ಮನೆ ತುಂಬ ವಸ್ತುಗಳು. ಹಿಂದೆ ನಾವು ಚಿಕ್ಕವರಿರ್ಬೇಕಾದ್ರೆ ಸಣ್ಣ ಮನೆ ಇತ್ತು, ಒಂದು 5-6 ಜನ ನೆಂಟರು ಬಂದರು, ಒಂದು ಚಾಪೆ ಹಾಸ್ತಿದ್ವಿ, ಒಂದು ಜಮಖಾನ ಹಾಸ್ತಿದ್ವಿ, ಎಲ್ಲರೂ ಮಲಗ್ತಿದ್ವಿ. ಈಗ ದೊಡ್ಡ ಮನೆ ಇದೆ, 4-5 ಕೋಣೆಗಳಿವೆ, ಆದರೂ ಅವರನ್ನು ಎಲ್ಲಿ ಮಲಗಿಸೋದು ಅಂತ ನಮಗೆ ದೊಡ್ಡ ಟೆನ್ಷನ್. ಯಾಕಂದರೆ ಯಾರು ಅವರ ರೂಮನ್ನು ಬಿಟ್ಕೊಡ್ಲಿಕ್ಕೆ ತಯಾರಿರಲ್ಲ. ಯಾರಿಗೂ ಒಂದು ದಿವಸ ಒಂದು ರಾತ್ರಿಗೆ ಕೂಡ ನಾವು ಬೇರೆಯವರಿಗೆ ನಮ್ಮ ಜಾಗವನ್ನು ಕೊಡಲಿಕ್ಕೆ ತಯಾರಿರೋದಿಲ್ಲ. ಮನೆ ತುಂಬ ವಸ್ತುಗಳು, ಎಲ್ಲವೂ ಭೂಮಿಯಿಂದನೇ ಬರುವಂಥದ್ದು. ಇಷ್ಟೊಂದು ವಸ್ತುಗಳನ್ನು ನಾವು ಗುಡ್ಡೆ ಹಾಕ್ಕೊಂಡ್ರೆ ಹೇಗೆ ಅನ್ನೋ ಪ್ರಶ್ನೆ ನನಗೆ ಬಂದಾಗ ನಾನು ಬರೆದ ಪದ್ಯ ಇದು. ನಿಮ್ಮ ಮನೆಯಲ್ಲೂ ಇರುತ್ತೆ, ನನ್ನ ಮನೆಯಲ್ಲಿ ಹೇಗಿರುತ್ತೋ ನಿಮ್ಮ ಮನೆಯಲ್ಲೂ ಇರುತ್ತೆ. ಒಂದು ಸಣ್ಣ ಕೆಲಸ ಮಾಡ್ಬೋದು, ಇದು ನಮಗೆ ಬೇಕಾ ಈ ವಸ್ತು ಅಂತ ಒಂದು ಪ್ರಶ್ನೆ ಕೇಳ್ಕೋಬೇಕು ನಾವು. ಯಾವುದಾದ್ರೂ ತಗೋಬೇಕಾದ್ರೆ ಅಲ್ಲಿ 4-5 ವಸ್ತು ಇರುತ್ತೆ, ಬಜಾರ್ಗೆ ಹೋಗ್ತೀವಿ, 4-5 ವಸ್ತು ಇರುತ್ತೆ, ತಗೊಂಬಂದ್ಬಿಡ್ತೀವಿ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಎಲ್ಲವೂ ಬೇಕು ನಮಗೆ. ತಂದು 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 ಹಾಕಿ ಅದರ ನಡುವೆ ನಾವು ಜಾಗ ಇಲ್ಲದೆ ಅದು ಧೂಳು ಹೊಡಿಯೋಕ್ಕಾಗಲ್ಲ, ಅದಾಗಲ್ಲ. ಧೂಳು ಹೊಡಿಯೋಕ್ಕೆ ಜನ ಇಟ್ಕೋತೀವಿ, ನಮ್ಮ ಕೆಲಸ ನಾವು ಮಾಡ್ಕೋತೀವಾ? ಮಾಡ್ಕೊಳ್ಳಲ್ಲ. ಎಲ್ಲ ಸಿಂಕಲ್ಲಿ ಪಾತ್ರೆ ಎಲ್ಲ ತುಂಬ ಬಿಸಾಕ್ಬಿಡೋದು, ಯಾಕಂದರೆ ತೊಳೆಯೋಕ್ಕೆ ಯಾರೋ ಇರ್ತಾರೆ. ಕಸ ಎಲ್ಲ ತುಂಬ ಹಾಕೋದು, ಧೂಳು ಇದ್ರೆ ಇಲ್ಲಿ ವರ್ಷಕ್ಕೊಬ್ರು ಇರ್ತಾರೆ. ಎಲ್ಲವನ್ನು ಬೇರೆಯವರಿಗೆ ಡೆಲಿಗೇಟ್ ಮಾಡ್ತೀವಿ. ಆದರೆ ಆ ಡೆಲಿಗೇಟ್ ಮಾಡ್ಬೇಕಾದ್ರೆ ಆ ದುಡ್ಡನ್ನು ಹೇಗೆ ನಾವು ಸಂಪಾದನೆ ಮಾಡಿದ್ದೀವಿ ಅಂತ ಆಲೋಚನೆ ಮಾಡಲ್ಲ. ಇನ್ನೊಬ್ಬರಿಗೆ ನಾವು ಕೆಲ್ಸಕ್ಕೆ ಇಟ್ಕೋಬೇಕಾದ್ರೆ ತುಂಬ ದುಡ್ಡಿರ್ಬೇಕು ನಮಗೆ, ಇಲ್ಲಾಂದ್ರೆ ಎಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ? ಅದನ್ನು ಹೇಗೆ ಸಂಪಾದನೆ ಮಾಡ್ತೀವಿ ನಾವು? ಒಳ್ಳೆ ದಾರಿಯಲ್ಲಿ ಸಂಪಾದನೆ ಮಾಡಿದ್ರೆ ಹಂಗೆ ಕೊಡೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಅದನ್ನು ಅದಕ್ಕೆ ಒಂದಕ್ಕೆ ಒಂದಕ್ಕೆ ಸಂಬಂಧ ಇದೆ. ಇದು ಮನೆಯಲ್ಲಿ ಹೇಗೆ ಇದ್ದೀವಿ, ಒಂದು ವಸ್ತುವನ್ನು ನಾವು ಕಡಿಮೆ ಕೊಳ್ಳೋಣ, ಅದರಿಂದ ನಾವು ಭೂಮಿಯನ್ನು ಉಳಿಸ್ತೀವಿ. ತುಂಬ ದೊಡ್ಡ ದೊಡ್ಡ ಕೆಲಸ ಬೇಡ, ಆದಷ್ಟು ಕಡಿಮೆ ವಸ್ತುಗಳನ್ನು ಸಂಗ್ರಹ ಮಾಡೋಣ ಅನ್ನೋದ್ರ ಬಗ್ಗೆ ಈ ಪದ್ಯ, ಒಂದು ಗಪದ್ಯ, ಅಯ್ಯೋ ಶಿವನೇ ಅಂತ. ಇದನ್ನು ನಾನು ಈ ಹೊತ್ತಿನ ಕಾವ್ಯ ವೇದನೆ ಅಂತ ಹೇಳ್ತೀನಿ, ನಿವೇದನೆ ಅಂತ ಹೇಳಲ್ಲ. ನಮ್ಮ ಹಿತ್ತಲು ಹೇಗಿರುತ್ತೆ ಅಂತ. ಹಿತ್ತಲಲ್ಲಿ ವಾಷಿಂಗ್ ಮೆಷಿನು, ಬಟ್ಟೆ ಕಲ್ಲು, ಕಸದ ಡಬ್ಬಿ, ಮುಸುರೆ ತಪ್ಪಲೆ, ಕಡ್ಡಿ ಪರ್ಕೆ, ದೊಡ್ಡವು ಚಿಕ್ಕವು, ಬಣ್ಣ ಬಣ್ಣದ ಬಕೀಟು, ಮಗ್ಗುಗಳು, ಬಟ್ಟೆ ಸೋಪು, ಸೋಪಿನ ಪುಡಿ, ನೀಲಿ, ವೈಟ್ನರು, ಡೆಟಾಲು, ಫಿನಾಯಿಲು, ಫ್ರ್ಯಾಗ್ನರು, ಹಾರ್ಪಿಕ್ಕು, ಫ್ಲೋರ್ ಕ್ಲೀನರು, ರಂಗೋಲಿ ಹಿಟ್ಟು, ಇರುವೆ ಪುಡಿ, ಬ್ಲೀಚಿಂಗ್ ಪೌಡರು, ಬ್ರಷ್ಷು, ಒಣಗಿಸೋ ಬಟ್ಟೆ ಒಣಗಿಸೋ ಸ್ಟ್ಯಾಂಡು, ತೂಗಾಡೋ ತಂತಿ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ಬಾತ್ರೂಮಿಗೆ ಬನ್ನಿ ಈಗ. ಸ್ವದೇಶಿ ವಿದೇಶಿ ಕಮೋಡುಗಳು, ಹಿತ್ತಾಳೆ ಹಂಡೆ, ಟಬ್ಬು, ಸೋಲಾರು, ಗೀಸರು, ಶವರು, ತರಾವರಿ ಡಿಸೈನರ್ ನಲ್ಲಿಗಳು, ಬಗೆ ಬಗೆಯ ಸೋಪುಗಳು, ಶಾಂಪುಗಳು, ಕಂಡೀಷನರು, ಮಾಯಿಶ್ಚರೈಸರು, ಹಲ್ ತಿಕ್ಕೋಕೆ, ಕಾಲ್ ತಿಕ್ಕೋಕೆ, ಬೆನ್ ತಿಕ್ಕೋಕೆ ಬ್ರಷುಗಳು, tongue cleaner, mouth freshener, Pepsodent, Sensodent, Vajrakranti, Dantabhranti, Nanjangud ಹಲ್ಲಿ ಪುಡಿ, ಸೀಗೆ ಪುಡಿ, ಹರಳೆಣ್ಣೆ, Hair and care, shaving cream, nail cutter, ಮೀಸೆ ಕತ್ರಿ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ಅಡಿಗೆ ಕಮ್ ಡೈನಿಂಗ್ ರೂಮಿಗೆ ಬನ್ನಿ. ಫ್ರಿಜ್ಜಿನ ತುಂಬ ಹಣ್ಣು, ಮಾಂಸ, ಮಂಡಿ, ಮೊಟ್ಟೆ, ಮೀನು, ಜ್ಯೂಸು, ಕ್ವ್ಯಾಶು, ಮಜ್ಜಿಗೆ, ಮೊಸರು, ice cream, chocolate, cheese, jam, soda, dosa ಹಿಟ್ಟು, ಲಿಂಬೆಹಣ್ಣು, ವಿಳೆದೆಲೆ, ಸುಣ್ಣ, ಸೊಪ್ಪು, ಸದೆ, ತರಕಾರಿ. ಮೂಲೆಯಲ್ಲಿ ಮಣ್ಣಿನ ಹೂಜಿ ಜೊತೆಗೆ ಅಕ್ವಾಗಾರ್ಡು. ಅಡಿಗೆ ಮನೆ ಕಟ್ಟೆ ಮೇಲೆ ಗ್ಯಾಸು, ಓವನ್ನು, ಇಂಡಕ್ಷನ್ ಒಲೆ, cooker, mixer, grinder, toaster, juicer, Tupperware, glass, unbreakable steel ಡಬ್ಬಿಗಳು, ಭರಣಿ, ತಾಮ್ರದ ಕಟಾರು, ರೊಟ್ಟಿ ಮೆಷಿನು, ದೋಸೆ ಕಾವಲಿ, ಪಡ್ಡಿನ ಕಾವಲಿ, ಕಡುಬಿನ ಪಾತ್ರೆ, ಶಾವಿಗೆ ಮಣೆ, ಲಟ್ಟಣಿಗೆ, ಕುಟ್ಟಾಣಿ, ಮರಿಗೆ, ಚರಿಗೆ, ಬಾಂಡ್ಲಿ, ತಟ್ಟೆ, ಲೋಟ, ಮೊರ, ಸಾಣಿಗೆ, ಕುಡುಗೋಲು, ಚಾಕು, ಈಳಿಗೆ ಮಣೆ, ತುರಿಯೋ ಮಣೆ, ಮುದ್ದೆಕೋಲು, ಮಜ್ಜಿಗೆ ಕೋಲು, ಅಕ್ಕಿ, ಕಡಲೆ, ಬೇಳೆ, ಬೆಲ್ಲ, ಮೆಣಸು, ಹುಣಸೆ, ಸಾಸಿವೆ, ಈಗ ಅಡಿಷನ್ನು ಸಿರಿಧಾನ್ಯ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ಡೈನಿಂಗ್ ಟೇಬಲ್ ಮೇಲೆ ನಿಂಬೆ ಜ್ಯೂಸು, ಜೇನುತುಪ್ಪ, bread, biscuit, pickle, salt, oats, Kellogg's, noodles, ಹುರಿಟ್ಟು, dry fruits, ದೊಡ್ಡ ಬುಟ್ಟಿ ತುಂಬ ಆಯುರ್ವೇದ, ಅಲೋಪತಿ, ಹೋಮಿಯೋಪತಿ, ನಾಟಿ, ಹರ್ಬಲ್ಲು, ಲೋಕಲ್ಲು ಮಾತ್ರೆಗಳು. ಡ್ರೆಸ್ಸಿಂಗ್ ರೂಮ್ನಲ್ಲಿ powder, cream, snow, nail polish, ನತ್ತು, ಮುತ್ತು, ಸರ, ಬಳೆ, ವಾಚು, ಬಿಂದಿ, ಕುಂಕುಮ, ಕಾಡಿಗೆ, ಮಸ್ಕರ, ಲಿಪ್ಸ್ಟಿಕ್ಕು, ಬಾಚಣಿಗೆ, ಡ್ರೈಯರು, ಬ್ರೀಚರು, ಬ್ರೋಚರು, ವೆಯ್ಟ್ ವಾಚರು, ಟ್ರೆಡ್ಮಿಲ್ಲು. ವಾರ್ಡ್ರೋಬಿನ ತುಂಬ ನೈಟಿ, ಸೀರೆ, ಚೂಡಿದಾರು, ಲೆಗ್ಗಿನ್ಸು, ಶಾಲು, veil, coat, shirt, hat, jacket, petticoat, banian, brassiere, underwear, whisper, Stayfree, purse, bag ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ದೇವರ ಕೋಣೆಯಲ್ಲಿ ಸಾವಿರಾರು ದೇವರುಗಳು, ವಿಷ್ಣು ಸಹಸ್ರನಾಮ, ಸ್ತೋತ್ರ, ಭಜನೆ, ಪಂಚಾಂಗ, ಹನುಮಾನ್ ಚಾಲೀಸ, ಅರ್ಶಿನ, ಕುಂಕುಮ, ದೀಪ, ಧೂಪ, ಗಂಧ, ಕರ್ಪೂರ, ಊದ್ಗಡ್ಡಿ, ನಾಮ, ವಿಭೂತಿ, ಯಂತ್ರ, ಮಂತ್ರ ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ಪಡಸಾಲೆಯಲ್ಲಿ ಕುರ್ಚಿ, ಮೇಜು, ಟೀಪಾಯಿ, ದಿವಾನು, stand, sofa set, easy chair, tube light, chandelier, computer, TV, CD player, cable, cooler, fan, inverter, land, mobile, iPad, English paper ಇತ್ಯಾದಿ ಇತ್ಯಾದಿ. ಶಿವನೇ ಒಂದೇ ಎರಡೇ. ವರಾಂಡದಲ್ಲಿ ಚಪ್ಪಲಿಗಳು, ಶೂಗಳು, ಸಾಕ್ಸುಗಳು. ಮೊದಲು ಒಂದೊಂದೇ ಇರ್ತಿತ್ತು ನಮಗೆ, ಈಗ ಎಲ್ಲ 4-5 ಚಪ್ಪಲಿಗಳು, ಶೂಗಳು, ಸಾಕ್ಸುಗಳು, ವ್ಯಾಕ್ಯೂಮ್ ಕ್ಲೀನರ್ ಅವೆಲ್ಲ ಧೂಳು ಗುಡ್ಸೋಕ್ಕೆ ಇತ್ಯಾದಿ ಇತ್ಯಾದಿ. ಗ್ಯಾರೇಜಿನಲ್ಲಿ car, bike, scooty, cycle. ನೋಡಿ, ಕಾರು, ಬೈಕು, ಸ್ಕೂಟಿ ಅಷ್ಟು ಇರುತ್ತೀಗ.
ಶಿವನೇ ಒಂದೇ ಎರಡೇ, ಶಿವನೇ ಒಂದೇ ಎರಡೇ, ಸರಕು ಸರಕು ಕಿರಿಕು, ಅತ್ತೆ ಕಿಟ್ಟಿ ಪಾರ್ಟಿಗೆ, ಮಾವ ಕ್ಲಬ್ಬಿಗೆ, ಗಂಡ ಆಫೀಸಿಗೆ, ಮಗಳು ಟ್ಯೂಷನ್ನಿಗೆ, ನಾನೊಬ್ಬಳೇ ಮನೆಯಲ್ಲಿ, ನನ್ನದೇ ಸೂಪರ್ವಿಷನ್ನು, ಮೇಂಟೆನೆನ್ಸು ಎಲ್ಲ ಇದೆ. ಆದರೂ ಬೇಜಾರು, ಬೋರು, ಡಿಪ್ರೆಷನ್ನು, ಏನೋ ಒಂಥರ ಫೇಟಿಗು, ವೀಕ್ನೆಸ್ಸು, ತಲೆನೋವು, ಕಿರಿಕಿರಿ. ಟೆರೇಸ್ ಮೇಲೆ ಹೋಗಿ ಒಂದು ಗಳಿಗೆ ನಿಲ್ತೀನಿ. ಆಹಾ, ಗಾಳಿ ಬೀಸ್ತಾ ಇದೆ, ಗಿಡ ಮರ ತೂಗ್ತಾ ಇದೆ, ಸಂಪಿಗೆ ಘಮ್ ಅಂತ ಇದೆ, ದೊಡ್ಡ ದೊಡ್ಡ ಕಟ್ಟಡಗಳ ಸಂದಿಲಿ ಚೂರೇ ಚೂರು ಆಕಾಶ ಕಾಣ್ತಾ ಇದೆ, ಅದರಲ್ಲೇ ಒಂಚೂರು ಚಂದ್ರ ಬೆಳಗ್ತಾವನೆ. ಹಾಗೇ ಒಂದು ಗಳಿಗೆ ನೋಡ್ತಾನೇ ನಿಲ್ತೀನಿ. ಏನೋ ಒಂಥರ ನೆಮ್ಮದಿ, ಅಸೀಮ ಶಾಂತಿ, ಶಾಂತಿ ಶಾಂತಿ ಶಾಂತಿ. ಇದು ನಮ್ಮ ಮನೆ. ಇದಕ್ಕಿಂತ ಸಾವಿರ ಪಟ್ಟು ವಸ್ತುಗಳಿವೆ. ನಾನು ಕೆಲವು ಅಷ್ಟೇ ಬರೆದಿರೋದು. ನೀವು ತೆಗೆದ್ರೆ ಎಷ್ಟು ನಿಮ್ಮ ಪರ್ಸ್ ತೆಗೀರಿ, ಅದರಲ್ಲಿ 100 ಇರುತ್ತೆ.
ವ್ಯವಸಾಯದ ಬಗ್ಗೆ ಹೇಳಲಿಲ್ಲರಮ್ಮ ನೀವು, ವ್ಯವಸಾಯದ ಬಗ್ಗೆ ಏನು ಹೇಳಲಿಲ್ಲ, ಕೃಷಿ ಬಗ್ಗೆ.
ಅದಕ್ಕೆ ನಾನು ಹೇಳೋದಷ್ಟೇ, ಎಷ್ಟು ವಸ್ತು ಕಡಿಮೆ ನಾವು ತಗೋಬಹುದು, ನಮ್ಗೆ ಅಗತ್ಯನೇ ಇರಲ್ಲ. ಅದನ್ನು ನಾವು ಗ್ಲಾಸ್ಗಳು ಗಾಜಿಂದು ಇರುತ್ತೆ, ಸ್ಟೀಲಿಂದು ಇರುತ್ತೆ, ಅನ್ಬ್ರೇಕಬಲ್ಲು ಇರುತ್ತೆ, ಪಿಂಗಾಣಿದು ಇರುತ್ತೆ. ಅಷ್ಟೊಂದು ಏನು ಮಾಡೋದು ಅದನ್ನು? ಎಲ್ಲ ವಸ್ತು ಭೂಮಿಯಿಂದ ಬಂದಿರೋದು, ಎಲ್ಲವೂ ಭೂಮಿ ಇರೋ ಎಲ್ಲವನ್ನು ನಾವು ಈ ಥರ ವಸ್ತುಗಳನ್ನಾಗಿ ಮಾಡಿ ಅದನ್ನು ದುಡ್ಡನ್ನಾಗಿ ಮಾಡಿ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಯಾವ ಗಿಡ ಮರ ಏನು ಗಿಡಗಳನ್ನು, ಮರಗಳನ್ನು, ನದಿಗಳನ್ನು, ಬೆಟ್ಟಗಳನ್ನು, ಗುಡ್ಡಗಳನ್ನು ಎಲ್ಲವನ್ನು ನಾವು ಕಾಗದವನ್ನಾಗಿ ಮಾಡಿ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಸಂತೋಷ ಪಡ್ತಾ ಇದ್ದೀವಿ. ಆದರೆ ಒಂದು ಚೂರು ನೀರು ಅಥವಾ ಗಾಳಿ ನಾಳೆ ದಿವಸ ನಮ್ಮ ಮಕ್ಕಳಿಗೆ ಉಳಿಯುತ್ತಾ ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಇಲ್ಲ. ಇದು ಹೀಗೆ ಹೇಳಿದ ತಕ್ಷಣ ಎಲ್ಲದೂ ಎಲ್ಲರ ಮನೆಯಲ್ಲೂ ಇದೆ ಅಂತಲ್ಲ. ನಾನು ನೋಡಿದ ಬಹುಪಾಲು ಮನೆಗಳಲ್ಲಿ ಈಗ ಇರೋದು ಇದೇ ಪರಿಸ್ಥಿತಿ. ಹಿಂದೆ ಇರಲಿಲ್ಲ. ಮನುಷ್ಯರ ನಡುವೆ ನಾವು ಮನುಷ್ಯರುಗಳು ಜಾಸ್ತಿ ಇದ್ವಿ, ಈಗ ವಸ್ತುಗಳು ಜಾಸ್ತಿ ಇವೆ. ಇದ್ರ ಬಗ್ಗೆ ನಾನು ನನಗೆ ಯೋಚನೆ ಮಾಡ್ಕೊಂಡು ಈ ಪದ್ಯ ಬರೆದಿದ್ದೀನಿ. ನೀವು ನಿಮಗೆ ಯೋಚನೆ ಮಾಡಿಕೊಂಡು ಪ್ರತಿಯೊಂದು ವಸ್ತು ಕೊಡ್ಬೇಕಾದ್ರೆ ನೀವು ಯೋಚನೆ ಮಾಡಿ ಇದನ್ನು ಮಾಡ್ಬೋದು. ಈಗ ಒಂದೇ ಒಂದು ಕೊನೆ ಪದ್ಯ, ಕರ್ಮಯೋಗಿ ಅಂತ ಗಾಂಧೀಜಿಯವರ ಬಗ್ಗೆ ಬರೆದಿದ್ದು. ಬಸವಣ್ಣ ಅವರ ಕಾಯಕವೇ ಕೈಲಾಸ ಇದೆಯಲ್ಲ, ಅದು ಗಾಂಧೀಜಿಯವರಿಗೆ ತುಂಬ ಅನ್ವಯ ಆಗತ್ತೆ. ಅವರಿಬ್ಬರು ಒಂದೇ ಅಲ್ವಾ ಅಂತ ನನಗೆ ಎಷ್ಟೋ ಸತಿ ಅನಿಸಿದೆ. ಅದಕ್ಕೆ ಈ ಪದ್ಯ ನಾನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ, ಕರ್ಮಯೋಗಿ ಅಂತ.
ಗಾಂಧಿಯವರ ಬಗ್ಗೆ ಬರೆದಿರೋದು ಕರ್ಮಯೋಗಿ. ನಾನವರ ಕಾಣಲು ಹೋದಾಗ ಅವರು ಜೋಡು ಹೊಲೆಯುತ್ತಿದ್ದರು. ನಾನವರ ಕಾಣಲು ಹೋದಾಗ ಅರಳೆಯಿಂದ ನೂಲು ತೆಗೆಯುತ್ತಿದ್ದರು. ನಾನವರ ಕಾಣಲು ಹೋದಾಗ ಪಾಯಖಾನೆ ಗುಡಿಸುತ್ತಿದ್ದರು. ನಾನವರ ಕಾಣಲು ಹೋದಾಗ ಕುಷ್ಠರೋಗಿಯ ಗಾಯ ತೊಳೆಯುತ್ತಿದ್ದರು. ನಾನವರ ಕಾಣಲು ಹೋದಾಗ ಹಸುವಿಗೆ ಮೇವು ತಿನ್ನಿಸುತ್ತಾ ಇದ್ದರು. ಆರನೆಯ ಬಾರಿ ಕಾಣಲು ಹೋದಾಗ ಮಕ್ಕಳ ಜೊತೆ ಆಡುತ್ತಾ ಇದ್ದರು. ಮತ್ತೊಂದು ಬಾರಿ ಅದವರ ಪ್ರಾರ್ಥನೆಯ ಸಮಯ. ಮಾತಿಗೆ ಸಿಗದವರ, ಕಾಯಕದಲ್ಲಿ ಕೈಲಾಸ ಕಂಡವರ ಕಾಣುವುದೆಂತು? ಆಸೆ ಪೂರೈಸಲಿಲ್ಲ. ಪತ್ರ ಬರೆದೆ ಉತ್ತರವೂ ಬಂದಿತು ಮರುಟಪಾಲಿನಲ್ಲಿ. ಆ ಕಾಲದ ಮಿಕ್ಕ ದೊಡ್ಡ ದೊಡ್ಡ ಮನುಷ್ಯರೇನು ಮಾಡುತ್ತಿದ್ದರೋ ನನಗೆ ಮಾಹಿತಿ ಇಲ್ಲ. ಆ ಕಾಲದ ಮಿಕ್ಕ ದೊಡ್ಡ ದೊಡ್ಡ ಮನುಷ್ಯರೇನು ಮಾಡುತ್ತಿದ್ದರೋ ನನಗೆ ಮಾಹಿತಿ ಇಲ್ಲ. ಸಣ್ಣ ಪುಟ್ಟ ಕೆಲಸ ಮಾಡುವ ಈತ, ಸಣ್ಣ ಪುಟ್ಟ ಕೆಲಸ ಮಾಡುವ ಈತ ನನಗೆ ಇಷ್ಟವಾದ ಸರಳ ಜೀವಿ ಗುಂಡಿಗೆ ಬಲಿಯಾಗಿ ರಾಮನಲ್ಲಿ ಸೇರಿ ಹೋದ. ಇಲ್ಲ ಎಂದರು ಇಲ್ಲವಾಗುವನೇ, ಇಲ್ಲ ಎಂದರು ಇಲ್ಲವಾಗುವನೇ, ಜೀವಂತವಾಗಿರುವನು ಕಾಪಿಟ್ಟ ಕಾಗದದಲ್ಲಿ, ಕಾಪಿಟ್ಟ ಕಾಗದದಲ್ಲಿ ನನ್ನ ಮನದಲ್ಲಿ. ನಮಸ್ಕಾರ.